ಇಡೀ ಕ್ಷೇತ್ರದ ಜನರು ಮತ್ತು ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಪರಮೇಶ್ವರ್ ಜಿಯವರು ಮತ್ತು ಸೋಮರೆಡ್ಡಿ ಮೇಡಮ್ ಅವರು, ಓ ಮಂಜಣ್ಣ ಅವರು, ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಉಮಾಪತಿ ಶ್ರೀನಿವಾಸ್ ಗೌಡರು, ಅದೇ ರೀತಿ ಉಗ್ರಪ್ಪ ಸರು CM ಅವ್ರನ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಅವರು, ಮತ್ತೆ ನಮ್ಮ ಬಾಲಕೃಷ್ಣಣ್ಣವರು, ನಮ್ಮ ನಿಮ್ಮ ಇನ್ನ ಕೆಲವೇ ಕ್ಷಣದಲ್ಲಿ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷದಲ್ಲಿ ಬರ್ತಾರೆ. ಆಗ ಕಾರ್ಯಕ್ರಮ ಅದ್ದೂರಿಯಾಗಿ ಚಾಲನೆ ಆಗಿದೆ. ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಹೋಮ್ ಮಿನಿಸ್ಟರ್ ಸಾಹೇಬರು ತುರ್ತು ಸಭೆ ಇರೋದ್ರಿಂದ ಅವರು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಭಾಷಣ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸರ್.
ಸ್ವಲ್ಪ ಬೆಟರ್. ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಆಶ್ರಯದಲ್ಲಿ ಪರಿಸರ ಜಾಗೃತಿ ಸಮಾವೇಶವನ್ನು, ಅಭಿಯಾನವನ್ನ ಪ್ರಾರಂಭ ಮಾಡಿದ್ದಾರೆ. ಇದರ ನೇತೃತ್ವವನ್ನ ಮಾಜಿ ಸಂಸದರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಅನೇಕ ಸ್ಥಾನಗಳನ್ನು ಅಲಂಕರಿಸಿ ಕೆಲಸ ಮಾಡಿದಂಥ ಸನ್ಮಾನ್ಯ ಉಗ್ರಪ್ಪನವರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಈ ಕ್ಷೇತ್ರದ ಮುಖಂಡರಾಗಿ ಅನೇಕ ವರ್ಷಗಳು ಕಾಂಗ್ರೆಸ್ ಕೆಲಸ ಮಾಡಿ ಶ್ರೀನಿವಾಸ್ ಗೌಡ್ರೆ, ಅದೇ ರೀತಿಯಲ್ಲಿ ಇವತ್ತು ರಾಜ್ಯದ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ, ಜಯನಗರದ ಶಾಸಕರಾಗಿ ಒಬ್ಬ ಕ್ರಿಯಾಶೀಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಹೋದರಿ ಸೌಮ್ಯ ರೆಡ್ಡಿ ಅವರೇ, ಮಂಜುನಾಥ್ ಅವರೇ, ಮಾನ್ಯ ಜಯಸಿಂಹ ಅವರೇ, ಬಾಲಕೃಷ್ಣ ಅವರೇ, ನಮ್ಮ BBMPಯ ಆಯುಕ್ತರಾಗಿರ್ತಕ್ಕಂಥ ಮಹೇಶ್ವರ ರಾವ್ ಅವರೇ, ದೀಪಕ್ ತಿಮ್ಮಯ್ಯ ಅವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳೇ, ವಿವಿಧ ಕಾಲೇಜಿನಿಂದ ಶಾಲೆಯಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಪ್ರಪ್ರಥಮವಾಗಿ ನಾನು ಈ ಬ್ಲಾಕ್ ಕಾಂಗ್ರೆಸ್ಸಿನವರಿಗೆ ಮತ್ತು ವಿಶೇಷವಾಗಿ ಮಾನ್ಯ ಉಗ್ರಪ್ಪನವರಿಗೆ, ಉಮಾಪತಿ ಗೌಡರಿಗೆ ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ಬಯಸ್ತೇನೆ. ಈ ಪರಿಸರ ಅಭಿಯಾನ, ಜಾಗೃತಿ ಅಭಿಯಾನ ನಿರಂತರವಾಗಿ ಆಗಬೇಕಾಗ್ತದೆ. ತಮಗೆಲ್ಲ ಗೊತ್ತಿದೆ, ಬೆಂಗಳೂರು ಒಂದು ಕಾಲಕ್ಕೆ ಗಾರ್ಡನ್ ಸಿಟಿ ಅಂತ ಹೇಳ್ತಾ ಇದ್ದಿದ್ದು ಈ ಸಂದರ್ಭದಲ್ಲಿ ಆ ಹೆಸರು ಅಳಿಸಿ ಹೋಗ್ತಾ ಇರ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೇವೆ. ನೂರಾರು ಸಾವಿರಾರು ಕೆರೆಗಳಿದ್ದಂಥ ಬೆಂಗಳೂರು, ಅದಕ್ಕೆ ತಕ್ಕ ಹಾಗೆ ಮರ ಗಿಡಗಳು ಬೆಳೆದಂಥದ್ದು ಮತ್ತು ನಮ್ಮ ಪೂರ್ವಜರು ಅನೇಕ ರೀತಿಯಲ್ಲಿ ಉದ್ಯಾನವನಗಳನ್ನು ಬೆಳೆಸಿದಂಥದ್ದನ್ನ ಇವತ್ತು ನಾವು ಕಡಿಮೆ ಆಗಿರೋದನ್ನ ನಾವು ನೋಡ್ತೇವೆ. ಬಹುಶಃ ಇದರ ಕಾರಣಕ್ಕಾಗಿ ಬೆಂಗಳೂರನ್ನ ನ್ಯಾಚುರಲ್ ಎನ್ವಿರಾನ್ಮೆಂಟಲ್ ಸಿಟಿ ಅಂತೇಳಿ ನಾವೇನ್ ಕರೀತಾ ಇದ್ದೋ, ಇವತ್ತು ಅದು ಬದಲಾಗಿರ್ತಕ್ಕಂಥದ್ದನ್ನ ಈಗಾಗಲೇ ನಾವು ನೋಡ್ತೇವೆ. ಬೆಂಗಳೂರಿನ ಉಷ್ಣಾಂಶ ಬೇಸಿಗೆಯಲ್ಲಿ 42-45 ಡಿಗ್ರಿಗೆ ಹೋಗೋದನ್ನ ನಾವು ಪ್ರತಿ ಸಾರಿ ನೋಡ್ತೇವೆ. ಆದರೆ ನಾವೆಲ್ಲ ಚಿಕ್ಕಂದಿನಲ್ಲಿರುವಾಗ ನಾವೆಲ್ಲ ಕಾಲೇಜುಗಳಿಗೆ ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಬೆಂಗಳೂರು ಬಹುಶಃ 22-23 ಡಿಗ್ರಿಗೆ ಮೇಲೆ ಹೋಗ್ತಾ ಇರಲಿಲ್ಲ. ಆದರೆ ಇವತ್ತು 45-47 ಡಿಗ್ರಿಗೆ ಬೇಸಿಗೆಯಲ್ಲಿ ಹೋಗೋದನ್ನು ನೋಡ್ತೇವೆ.
ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರಿನಲ್ಲಾಗ್ಲಿ ಇಡೀ ಕರ್ನಾಟಕದಲ್ಲಾಗ್ಲಿ ಇದ್ದಂತ ಫಾರೆಸ್ಟ್ ಕವರ್ ಅಂತ ನಾವೇನ್ ಕರಿತೀವಿ, ಹಸಿರು ಪದರ ಅಂತ ಕರೀತಾರೆ, ಗ್ರೀನ್ ಕವರ್, ಅದು ಕಡಿಮೆ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ಫಾರೆಸ್ಟ್ ಕವರ್, ಗ್ರೀನ್ ಕವರ್ ಅಂತ ನಾವು ಕರೆಯೋದನ್ನ 21%ಗೆ ಇರೋದನ್ನ ನಾವು ಕಾಣ್ತೇವೆ. ಆದರೆ national average green cover ಇರಬೇಕಾಗಿರ್ತಕ್ಕಂಥದ್ದು 33% ಇರಬೇಕು ಅಂತೇಳಿ ವಿಜ್ಞಾನಿಗಳು ಒಂದು ಅಂದಾಜು ಮಾಡಿದ್ದಾರೆ. ಇದರ ಕಾರಣಕ್ಕೆ ಇವತ್ತು ಇಡೀ ಜಗತ್ತಿನಲ್ಲೇ ಉಷ್ಣಾಂಶ ಜಾಸ್ತಿ ಆಗೋದನ್ನ ನಾವು ನೋಡ್ತೇವೆ. ಗ್ಲೋಬಲ್ ಟೆಂಪರೇಚರ್ ಜಾಸ್ತಿ ಆಗಿರೋದಕ್ಕೆ ಕಾರಣ ಗ್ರೀನ್ ಕವರ್ ಅಂದ್ರೆ ಡಿಫಾರೆಸ್ಟ್ರೇಷನ್ ಏನಾಗುತ್ತೆ, ಅದರಿಂದ ಅದರ ಎಫೆಕ್ಟು ಪರಿಸರದ ಮೇಲೆ, ಉಷ್ಣಾಂಶದ ಮೇಲೆ ಆಗ್ತದೆ ಎನ್ನುವಂಥದ್ದು. ಇದರಿಂದ ಆಗುವಂತ ಆತಂಕ, ತೊಂದರೆ, ಬಹುಶಃ ಅನೇಕ ಸಣ್ಣ ಸಣ್ಣ ಜೀವಾಣುಗಳು ಅವೆಲ್ಲ ಮನುಷ್ಯನಿಗೆ ಉಪಯೋಗ ಆಗ್ತಕ್ಕಂಥ ಇನ್ಸೆಕ್ಟ್ಸ್ಗಳು ಅವೆಲ್ಲವೂ ಕೂಡ ಸಾಯೋದನ್ನ ನಾವು ನೋಡಿದ್ದೇವೆ. ಎಲ್ಲ ಲಕ್ಷಾಂತರ ಇನ್ಸೆಕ್ಟ್ಗಳು ಸತ್ತು ಹೋಗಿದಾವೆ, ಎಕ್ಸ್ಟಿಂಕ್ಟ್ ಆಗಿದ್ದಾವೆ. ಅದಕ್ಕಾಗಿ ಇವತ್ತು ಈ ಪರಿಸರ ಬಹಳ ಮುಖ್ಯ ಅನ್ನೋದು, ಆ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮ ಬಹಳ ಒಳ್ಳೆಯದು ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ಉಗ್ರಪ್ಪನವರು ಮತ್ತು ಉಮಾಪತಿ ಗೌಡರು ಅವರ ಸ್ನೇಹಿತರೆಲ್ಲ ಸೇರಿ 10,000 ಗಿಡಗಳನ್ನ ನೆಡಬೇಕು ಅಂತೇಳಿ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನನಗೆ ಈಗ ತಾನೇ ನಮ್ಮ BBMP commissioner ಹೇಳ್ತಾ ಇದ್ರು, ನನಗೆ ಟಾರ್ಗೆಟ್ 40,000 ಕೊಟ್ಟಿದ್ದಾರೆ, 10,000 ಇವರೇ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ನನಗೆ ಬಹಳ ಸಂತೋಷ ಆಗಿದೆ ಅಂತ ಮಾತನ್ನ ನಮ್ಮ BBMP commissioner ಹೇಳಿದ್ರು. ಬಹುಶಃ ಪ್ರತಿ ವರ್ಷ 40,000 50,000 ಗಿಡಗಳನ್ನು ನೆಡ್ತಕ್ಕಂಥದ್ದನ್ನ ನಾವು ಮಾಡ್ತಾ ಹೋದ್ರೆ ಬೆಂಗಳೂರು ಮತ್ತೆ ಆ ಪರಿಸರ, ಆ ಉಷ್ಣಾಂಶ ಕಡಿಮೆ ಆಗುವಂತ ಸಾಧ್ಯತೆಗಳು ಇರ್ತಾವೆ. ನಾವು ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವು ಕೋಟ್ಯಾಂತರ ಸಸಿಗಳನ್ನ ಇವತ್ತು ಇಡೀ ರಾಜ್ಯದಲ್ಲಿ ಅದನ್ನ ಬೆಳೆದು ಪರಿಸರದ ಚೆನ್ನಾಗಾಗ್ಲಿ ಅಂತ ಹೇಳಿ ಅದನ್ನ ಆ ಸಸಿ ನೆಡುವ ಕಾರ್ಯಕ್ರಮವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇವೆ. ಪ್ರತಿ ಜಿಲ್ಲೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಸೋಷಿಯಲ್ ಫಾರೆಸ್ಟ್ರಿ ಇರ್ಬೋದು ಅಥವಾ ಜನರಲ್ ಫಾರೆಸ್ಟ್ರಿ ಇರ್ಬೋದು, ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ ನಾವು ಮೊದಲೇ ಸೂಚನೆಯನ್ನು ಕೊಟ್ಟಿದ್ದೇವೆ, ಅವರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ದೇವೆ. ಸಸಿಗಳನ್ನು ನೆಡುವಂತ ಕಾರ್ಯಕ್ರಮ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು ಅಂತ ಸರ್ಕಾರ ಕಾರ್ಯಕ್ರಮವನ್ನು ಹಾಕೊಂಡೆ, ಆ ಹಣವನ್ನು ಕೂಡ ಸರ್ಕಾರ ಕೊಡುತ್ತೆ. ಹಾಗಾಗಿ ಇವತ್ತು ಏನು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಬಹುಶಃ ಇಡೀ ಬೆಂಗಳೂರಿಗೆ ಎಲ್ಲ ಕ್ಷೇತ್ರಗಳಿಗೂ ಮಾದರಿ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.